ನಮಸ್ಕಾರ gamers, welcome back to another video of solo versus squad. So guys, update ಬಂದೈತ್ರಿ. ಅಪ್ಡೇಟ್ನಾಗ ಇದು ನೋಡ್ರಿ, ಏನ್ರಿಪ್ಪ ಇದು, ನೋಡಕ ಒಂದು ನಮೂನಿ ಮಜಾ ಬರತೈತಿ. ಹ್ಯಾಕರ್ಸ್ ಹ್ಯಾಕರ್ ಸ್ಪಾಟ್ ಮಾಡ್ದಂಗೆ ಆಗತೈತಿ ನೋಡ್ರಿ. ಹ್ಯಾಕರ್ಸ್ ಅಂದ್ರೆ ಪ್ಯಾನಲ್ ಗೀನಲ್ ಯೂಸ್ ಮಾಡೋ ಮುಂದೆ ಹಿಂಗೆ ಬರ್ತೈತ್ರಿ ಗೈಸ್. ಒಂದು ಅಂದ್ರೆ ಎನಿಮಿ ಗಿನಿಮಿ ಎಲ್ಲಿ ಇಳ್ಯಾತರ ಎಲ್ಲ ತಿಳಿದು ಬಿಡ್ತೈತೆ. ಅದು ಆಪ್ಷನ್ ಕೊಟ್ಟಾರಿಪ್ಪ ಅವ್ನು ಅವನು. ಬರ್ರಿ ಗೈಸ್, ಏನಾಕೈತಿ ನೋಡೋಣ. ಅಲ್ಲಿ ಮ್ಯಾಲೆ ಎನಿಮಿ, ಬರ್ರಿ ಇಂಟ್ರೋ ಎಂಜಾಯ್ ಮಾಡ್ರಿ. ನಮಗಿಲ್ಲಿ ಎಂ ಪಿ ಫೋರ್ಟಿ ಸಿಕ್ತು ಬರ್ರಿ. ಇದು ಬಿಟ್ಟು ಬಿಡು ಬರ್ರಿಪ್ಪ. ಇಲ್ಲಿ ಆಗ ಎಂ ಪಿ ಫೋರ್ಟಿಲಿ ಆಡೋಣ. ಎನಿಮಿ ಎಲ್ಲದಾರ ಕಾಕ, ಎನಿಮಿಗಳು ಬೇಕು ಈಗ ನಮಗೆ, ಯಾಕಂದ್ರೆ ನಮ್ಗೆ ಪುರ್ಸೊತ್ತಿಲ್ಲ ಈಗ. ಹಾಂ, ಹೊಡೋದು ಹೊಡೋದು ಮುಗ್ಸ್ಕೊಂಬಿಡು ಬರ್ರಿ ಗೈಸ್. ಅಪ್ಡೇಟ್ ಭಾಳ ಕತನ ಬರ್ತೈತಿ. ಮತ್ತು ಇದು ನೀವು ಕ್ಯಾರೆಕ್ಟರ್ ನೋಡ್ರಿ, ನೀವು ಕ್ಯಾರೆಕ್ಟರ್ ಜೋಡಿ ಆಡತ್ತೀನಿ. ಹಾಂ, ಈ ಕಡೆ ಅಂತ ಆ ಕಡೆ ಹೋಗುದು, ಆ ಕಡೆ ಅಂತ ಈ ಕಡೆ ಹೋಗುದು, ಒಂದು ಸುಳಿದಲ್ಲಿ ನಿಮಗೆ ನಾವು ಈ ಕಡೆ ಅದೇವಂತ ಹಂಗೆ ಆಡ್ತೇನೆ ನೋಡ್ರಿ ಈಗ. ಯಾಕಂದ್ರೆ ಹಂಗೆ ರೂಟ್ ಕೊಟ್ಟು ಬಿಟ್ಟಾರಿ, ಏನೇನು ಹಾಕಿ ಬಿಟ್ಟಾರಿ. ಒಟ್ಟು ಏನಂತಾರೆ ಅದು, ಹಿಡಿಸಿ ಬಿಟ್ಟಾರ ನೋಡ್ರಿ, ಹುಚ್ಚ ಹಿಡಿಸಿ ಬಿಟ್ಟಾರ. ಅವ್ವ ಯಪ್ಪ, ಮಾತಾಡ್ಕೊಂತೀವಿ ಹುಚ್ಚನಾಗ ಹೊಡ್ದಂಗೆ ಹೊಡ್ದ ಮರ ನಂಗೆ. ಹಾಂ ಯಪ್ಪ, ಬರೀ ಎಟ್ಟ ಎಚ್ ಪಿನಾಗ ಉಳ್ದ ನೋಡು ಉಗ್ಗೋನು. ಓ ಬಾಬಾ ಬಾ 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 ಕಾಕ, O P, let's go. Head shot ಇಂದ್ರ ಇವ್ನು ಖತಮ್. Let's go. ಇಲ್ಲಿ ನಮ್ದು ಫಸ್ಟ್ ಸ್ಕಿಲ್. ಇಲ್ಲಿ ನೋಡಿದ್ರೆ ಹೀಲ್ ಇಲ್ಲ ಅವನವನು, ಚಡ್ಡಿ ಹೆರೆಂಗ್ ಹೊಡೆದಾನ ಹುಲಿ. ಬರ್ರಿ ಇಲ್ಲಿ ಇದು ಹೊಡೆದ್ ಬಿಡೋಣ ಬರ್ರಿ. ಏ ಕಾಕ ಹೊಡಿಯೋ ಮಾಮ. ಸೊ ಗೈಸ್, ಮತ್ತೊಂದು ಸೈಲೆನ್ಸರ್ ಈಗ ಶಾಪ್ನ್ಯಾಗ ನಾವು ತೊಗೋಬೋದ್ರಿ. ಅದೊಂದು ಚಲೋ ಮಾಡಿ ಬಿಟ್ಟಾನ್ರಿಪ್ಪ ಶಾಪ್ನ್ಯಾಗ ಅವನವನ, ಅದೊಂದು ಚಲೋ ಕೊಟ್ಟಾನ್ರಿ. ಮತ್ತು ಜಿಪ್ ಲೈನ್ಯಾಗಿಂತ್ರ ಹೋಗು ಮುಂದಂತೂ ಭಾರಿ ಐತ್ರಿ ಬಾ. ಇದು ಎನಿಮಿ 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 ಒಪ್ಪಿ ತಡ್ರಿ, ಎರಡು ನಿಮಿಷ ಎಲ್ಲ ಹೇಳ್ತೇನೆ ನಿಮಗೆ. ಎರಡು ನಿಮಿಷ ಯಾವ ಭಾಳ ಕಿಡ್ಡಿ ಮಾಡತ್ತಾನ ಇಲ್ಲಿ ಬಂದ, ಸುಮ್ಮನೆ ಮುಂದೆ ಬಂದ ಎಕ್ದಮ್. ಬಾರು ಕಾಕ ಬಾ. ಏ ಇಲ್ಲ ದೇವ್ಲು ಮಾ, ನಾ ಅಲ್ಲಿ ಬಾಂಬ್ ಗೆತ್ತನು ಯಪ್ಪ. ಎಂ ಪಿ ಫೋರ್ಟಿ ತಿರಿ ಮಾಕಿ ಏನು ಕೈ ಕೊಡ್ತಿಲಿ ಬಾಡ್ಕೋ ಇದು ಯಪ್ಪ ಪಾಪ ಅಲ್ಲಿ ಹೋದವ. ಏನು ಸ್ಯಾಂಟಿನು ಯೂಸರ್ಸು, ಹೊಸ ಕ್ಯಾರೆಕ್ಟರ್ ಬಂದೈತ್ರಿ, ಕೋಡ ಅದು ಯೂಸ್ ಮಾಡ್ರು ನಿಮ್ಮವ್ರಪ್ಪ. ಇಲ್ಲೇ ಬಂದ ರೂಮ್ ಮಾರ. ಏ ಎಟ್ಟು ಹೆಟ್ರಿ ಹೀಲ್ ಐತು ನಿಂದ. ಹಾಂ, ನಾವು ಸ್ಯಾಕ್ಸಿ, ಏನು ಸ್ಯಾಕ್ಸಿ. ಹಾಂ, ಊರು ಹೆಸರು ನೋಡೋದು. ಹಾಂ, ಕೊಬ್ಬರಿ ಬಟ್ಲ ಆಗೈತಿ ಬಾಡ್ಯಾ. ಬರ್ರಿ ಗೈಸ್, ಇಲ್ಲಿ ನಮ್ದು ಎರಡು ಕಿಲ್ ಆಗೈತಿ. ಇನ್ನೂ ಇಪ್ಪತ್ತಾರು ಮೆಂಬರ್ಸ್ ಅದಾರಿ. ಮಾ ಈಗ ಕ್ಯಾರೆಕ್ಟ್ರು ಯೂಸ್ ಮಾಡೇನ್ರಿ ಗೈಸ್, ಹಿಂಗೆಲ್ಲ ಆಕೈತೆ ನೋಡ್ರಿ. ಬಟ್ ಇಲ್ಲಿ ಯಾರು ಎನಿಮಿ ಇಲ್ಲ. ಎನಿಮಿ ಇದ್ರೆ ನಿಮ್ಗೆ ಗೊತ್ತಾಕೈತೆ ಈ ಕ್ಯಾರೆಕ್ಟರ್ ಹೆಂಗೆ ಯೂಸ್ ಆಕೈತಂತ. ಹಾಂ, ಬೇರೆಯವ್ರೆಲ್ಲ ವಿಡಿಯೋ ನೋಡಿ ಬಿಟ್ಟಿರ್ಬೇಕು, ನಂದು ಲೇಟ್ ಇರ್ಬೇಕು ಇದು ವಿಡಿಯೋ. ಹಾಂ ಬರ್ರಿ ಗೈಸ್, ಯಾಕಂದ್ರೆ ಸ್ವಲ್ಪ ಬ್ಯುಸಿ ಇದೀರಿಪ್ಪ, ಅದಕ್ಕೆ ಇವತ್ತು ಬೆಳಗ್ಗೆ ಹಾಕೇನಿ. ಬರ್ರಿ ಏನಾಕೈತೆ ನೋಡೋನು. ಬಟ್ ಇಲ್ಲಿ ಹೊಸ ಗನ್ನು ಸಿಕ್ಕೈತ್ರಿ ಗೈಸ್, ಗನ್ ಚಾಲೆಂಜು ಮಾಡ್ತೇನೆ ನೆಕ್ಸ್ಟ್ ವಿಡಿಯೋ. ಸೊ ಬರ್ರಿ ಅದು ಮಾಡೋಣ. ಮತ್ತು ಇಲ್ಲಿ ಎನಿಮಿ ಎಲ್ಲಿದಾರ ಈಗ ನೋಡ್ಕೊಂಬರೋಣ ಬರ್ರಿ. ಸೊ ಗೈಸ್, ಇಲ್ಲಂತೂ ಎಡಕ್ಕೆ ಇಲ್ಲಿ ಸಿಕ್ಕುರಿ. ಬಟ್ ಈಗ ಜಿಪ್ಲೈನ್ ಅಂತ ತೋರಿಸ್ತೇನೆ. ಮತ್ತು ಕ್ಲಾಕ್ ಟವರ್ ಏನು ಹೇಳಿ ಇಡ್ಸ್ಯಾರಂತ್ರಿ, ಅದು ನೋಡ್ಕೊಂಬರೋಣ ಬರ್ರಿ. ಸೊ ಗೈಸ್ ನೋಡ್ಬೋದ್ರಿ ಇಲ್ಲಿ ಹೆಂಗೆ ಹೊಂಟೆ ನೋಡ್ರಿ. ಇಲ್ಲಿ ಇದರಲ್ಲಿ ಏನೋ ಹೊಡಿಬೋದು ನಾವು, ಅಂದ್ರೆ ಗನ್ ತೊಗೊಂಡು ಇಲ್ಲೇ ಶೂಟ್ ಮಾಡ್ಬೋದು. ನಮಗೆ ಬ್ಯಾಡ್ ಪಾಯಿಂಟ್ ಸ್ಟೇಟ್ ಹೋಗುದು, ರಿವರ್ಸ್ ಬರ್ಬೇಕಾ, ಅಲ್ಲೇ ರಿವರ್ಸ್ ಅಂತ ಐತ್ರಿ. ರಿವರ್ಸ್ ಹೊತ್ಕಿದ್ರೆ ಮತ್ತೆ ವಾಪಸ್ ಬರ್ತೀವಿ. ಭಾರಿ ಕೊಟ್ಟಾನ್ರಿ. ಬಟ್ ಇದು ಭಾರಿ ಐತ್ರಿ. ಬಟ್ ಇಲ್ಲೇ ಅಕ್ಯುರೇಟಿ ಅಂತ ಐತ್ರಿ, ಫುಲ್ ಸ್ಪೀಡ್ನಾಗ ಹೋಗ್ಬಿಡ್ತೇನೆ ರೀ. ಹಂಗೆ ಒಂದು ಎರಡು ಸಲ ಐತ್ರಿ ಅದು, ಅಷ್ಟ ಮುಗೀತು. ಇಲ್ಲಿ ಯಾರ ಎನಿಮಿ ಇರ್ಬೇಕೇನ್ರಿಪ್ಪ ಮತ್ತೆ? ಹಾಂ, ನಂದು ಅಂದಾಜ್ಲಿ ಅದಾರಿ ಗೈಸ್ ಇಲ್ಲಿ ಎನಿಮಿ. ಹಂಗ ನೋಡ್ರಿ ಗೈಸ್, ಇದಂತೂ ಭಾಳ ಸೇರೈತಿ ನನಗೆ. ಅಲ್ಲಿಂತ್ರ ಈ ಕಡೆ, ಈ ಕಡೆ ಅಂತ ಈ ಕಡೆ, ಆ ಕಡೆ ಇದ್ದವ್ ಸೀದಾ ಈ ಕಡೆ, ಆ ಕಡೆ ಇದ್ದವ್ ಈ ಕಡೆ. ಹಾಂ, ಈ ಕಡೆ ಈ ಕಡೆ ಆಗಿ ಈ ಕಡೆ ಈ ಕಡೆ ಹೋಗುದು ಆ ಕಡೆ. ಅವನು ಅವನು ಸುಡಾಡಿಗೆ ಹೋಗ್ಬಿಡು ಸೀದಾ. ಬರ್ರಿ ಗೈಸ್, ಇಲ್ಲಿ ಯಾವ ಎನಿಮಿ ಅದಾನು ಇಲ್ಲೋ ಗೊತ್ತಿಲ್ಲ. ಈಗ ನಾ ಹಿಟ್ ಲಿಸ್ಟ್ ಮಾಡ್ಕೋಬೇಕಾ ಒಂದೇ ಆಪ್ಷನ್ ನನ್ನ ಕಡೆ, ಯಾಕಂದ್ರೆ ಇಲ್ಲಂತೂ ಎನಿಮಿ ಇಲ್ಲ. ಸ್ವಲ್ಪ ಲೂಟು ಹೊಡ್ಕೊಂಡ್ಬಿಡಮ್ ಬರ್ರಿ. ಇಲ್ಲಿ ಯಾವ ಇಲ್ಲಿ ನೋಡ್ರಿ ಗೈಸ್, ಈ ಕ್ರಿಸ್ಮಸ್ ಅಂತ ಪೂರಾ ಹೇಲ್ ಇಡ್ಸ್ಬಿಟ್ಟಾರ ಇಲ್ಲಿ. ಹಾಂ, ಒಂದು ದಿಕ್ಕಿಲ್ಲ ಏನಿಲ್ಲ. ಕ್ಲಾಕ್ ಟವರ್ ಅನ್ನೋದು ಸತ್ಯಾನಾಶ ಮಾಡಿಬಿಟ್ಟಾರ ನೋಡ್ರಿ ಇಲ್ಲಿ. ಹಾಂ, ಹಿಂಗೆ ರಾಡಿ ಎಬ್ಬಿಸ್ಬಿಟ್ಟಾರು. ಎನಿಮಿ ಬಂದಾನು ಇಲ್ಲ ಅಂತ ಗೊತ್ತಾಗುದು. ಓ ಇವ್ ನೋಡ್ರಿ ಇವ ಸಣ್ಣಗ ಅಬ್ಬಬ್ಬಬ್ಬಬ್ಬ ಯಪ್ಪ, ನೀ ಪ್ರೋ ಪ್ಲೇಯರ್ ಬಿಡು ಕಾಕ ನೀ. ಹಾಂ, ನಾ ಇಲ್ಲಿ ಎಲ್ಲ ಹೇಳಾಕತ್ತೇನೆ ಅವರಿಗೆ, ಬಟ್ ನೀ ನೋಡು ಕಾಕ ಆರಾಮ್ ಹೀಲ್ ಮಾಡ್ಕೊಂಡ್ ಕುಂತಿಯಲ್ಲೋ ಕಾಕ. ಹಾಂ, ಅಲ್ಲಿ ಆರಾಮ್ ಟೀಮೇಟಿಗೆ ರಿವೈವ್ ಮಾಡ್ಕೊಂಡ್ ಕುಂತಾನ್ರಿ. ಇಲ್ಲ ನಾ ಇಲ್ಲಿ ಸಾಯಕತ್ತೇನ್ರಿ ಎನಿಮಿ ಇಲ್ಲ ಅಂತ. ನೀವು ನೋಡಿದ್ರೆ ಆರಾಮ್ ಟೀಮೇಟಿಗೆ ರಿವೈವ್ ಮಾಡತ್ತಾನ. ಬಾಡ್ಕೊ ನೀನ ಸಾಯೋದಿಲ್ಲ, ಮತ್ತು ಅವ್ನು ಅವ್ರು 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 ರಿವೈವ್ ಮಾಡ್ತಿ. ಹಾಂ, ದೀಪ ಊರು ದೀಪ. ಹಾಂ, ನಿನಗೆ ಎಟ್ರ ಇರ್ಬೇಕಲ್ಲೇ. ಹಾಂ, ತಿಂಡಿ ಬರ್ರಿ. ಈಗ ಇಲ್ಲಿ ನಮ್ದು ಮೂರು ಕಿಲ ಆಗೈತ್ರಿಪ್ಪ. ಈಗ ಎಸ್ ಬಿಡಿ ಆಯ್ತು ಬರ್ರಿ. ವಾ, ಇಂಥ ಲೂಟ್ ಯಾವ ನಮ್ಮನೆ ಎಲ್ಲಿಂದ ತೊಗೊಂಬಂದೇವು ಕಾಕ ನೀ. ಬರ್ರಿ ಗೈಸ್, ಈಗ ಎನಿಮಿ ಎಲ್ಲ ಥರ ನೋಡ್ಕೊಂಡ್ ಬರೂನು. ಮತ್ತು ಈ ಕಡೆ ಅಂತೂ ಯಾರು ಎನಿಮಿ ಇಲ್ಲ, ಬರ್ರಿ. So guys let's go guys. ಇಲ್ಲಿ ಹಿಟ್ ಲಿಸ್ಟ್ ಮಾಡ್ಕೊಂಡ್ರಿ. ಹಿಟ್ ಲಿಸ್ಟ್ ರಾಮ್ ನಾಮ್ ವಿಲೇಜ್ ಕಡೆ ಅದ ನನ್ನ ಕಾಕ. ಅವ ಏನು ಮಾಡತ್ತಂತ ತಿಳಿಯತಿಲ್ಲ. ಈ ಕಡೆ ಫೈಟ್ ಹೋಗತೈತ್ರಿ ಗೈಸ್. ಬರ್ರಿ ಮತ್ತು ಆಡುನ ಅವ್ರ ಜೋಡಿನ ಫೈಟ್. ಅವ್ನ ಅವ್ನ ಕಿಲ್ ಮೇಲೆ ಕಿಲ್ ತೊಗೊಂಡ್ ಬರ್ರಿ. ಬರೀ ಮೂರ ಕಿಲ್ ಆಗೈತ್ರಿ. ಅವ್ನ ಅವ್ನ ಸತ್ಯಾನಾಶ ಆಗೈತೆ ನೋಡ್ರಿ ಮ್ಯಾಚ್. ಹಾಂ, ಏನು ಹದಿನೈದು ಮೇಲೆ ಹೋಗ್ತೈತಿ ಇಲ್ರಿ ಗೈಸ್. ಬರ್ರಿ, ಇಲ್ಲಿ ಫೈಟ್ ಆಗತೈತಿ. ಹಾಂ, ಅಯ್ಯೋ ತಡಿ ಹೋಗಕ್ಕ, ನಾನು ಬರ್ತೀನಿ. ಒಬ್ಬೊಬ್ಬ ಅಲ್ಲಿ ನೋಡು ಲಾಟ್ರಿ. ಹಾಂ, ಗೋನು ಅಂತ ಚಂಟಿನೋ ನಿಮ್ಮ ಅವ್ನು ನೀನು ಯಪ್ಪ. ಇವ್ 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 ನಾಕ್ ಓ ಅಯ್ಯೋ ಏ ಬ್ಯಾರೆ ಅವ್ನ ಕಿಲ್ ಹೋತದ. ಹಾಂ, ಎಲ್ಲಿದ್ಯೋ ಕಾಕ? ಏ ಇಲ್ಲಿ ನೋಡ್ರಿ ಇವ ಇವ ಏ ಏ ಏ ತೇರಿ ಮಾಕಿ ಏ ಕಾರೇ ಏ ಇಕ್ಕಿ ಮಾಕ ಆರೆ ಯಾ ಏನು ಲೇ ನಿಂದ ಹೆಸರು ತಗೋ. ಅವ್ನು ಕಿಲ್ ಚೋರಿನೂ ಮಾಡ್ಕೊಂಡಿಲ್ಲ ಹೋಗ್ನ. ಇವ್ ನೋಡ್ರಿ ಇವ ಲಾಸ್ಟ್ ಪ್ಲೇಯರ್ ಇರ್ಬೇಕ್ರಿ ಇವ. ಯಪ್ಪ ಹೇ ಒನ್ ಟ್ಯಾಪ್ ಒಮ್ಮೆ ಬಿಡು. ಏ ಏ ಏ ಏ ಏನು ಏನು ಯಾಕಡೆ ಹರಿದಿವೋ ಏ ಹ್ಯಾಕರ್ ಗೀಕರ್ ಅದೀವನು ನಿಮ್ಮವನ. ಬರ್ರಿ ಗೈಸ್, ಈ ಕಡೆ ಯಾರೋ ಶೂಟ್ ಮಾಡಿದಲ್ರಿ. ಹಾಂ, ಕೋನ್ ರೀ ತೂ ಕಾಯ್ ರೇ ಇಷ್ಕಿ ಮಕ ಆ ಝೋನಿಂತ್ರ ಬರತಿ ಅಕ್ಕ. ನಿನಗೆ ಇಟ್ಟು ಎಟ್ರ ದಮ್ ಇಡ್ಬೇಕಕ್ಕ. ಹಾಂ, ಝೋನಿಂತ್ರ ಬರತಿ ಮತ್ತು ಹೊಳ್ಳೆ ಸೌಂಡ್ ಸೌಂಡ್ ಅಂದ್ರೆ ಅಲರ್ಜಿ ಅಕ್ಕ. ಯಕ್ಕ ಏ ಯಪ್ಪ ರಿಕಾಯ್ಲ್ ಏ ನಿಮ್ಮವನು ಒಂದ್ರ ಬುಲೆಟ್ ಬಿಡು ಎಸ್ ಬಿಡಿ ಹಿಂಗ್ಯಾಕೆ ಅಕ್ಕ ನೀ ಓಡ. ಓಹೋ ಓಹೋ ಲಾಸ್ಟಿಗೂ ಒನ್ ಟ್ಯಾಪ್ ತಿಂದ ಬಿಟ್ಟೆ ಅಲ್ಲಕ್ಕ, ನಿನಗೆ ಎದಕ್ಕೆ ಬೇಕಕ್ಕ ಇವೆಲ್ಲ. ಬರ್ರಿ ಗೈಸ್, ಇಲ್ಲೇ ಅದೊಂದು ಕಿಲ್ ಸಿಕ್ಕ್ರೆ ಆರು ಕಿಲ್ ಆಕ್ಕೈತಿ. ಮತ್ತು ಎನಿಮಿ ಎಲ್ಲ ಅದಾರ ನೋಡ್ಕೊಂಬರು ಬರ್ರಿಪ್ಪ. ಸೊ ಗೈಸ್ ಅಲ್ಲಿಂತ್ರ ಹಿಟ್ ಲಿಸ್ಟ್ ಮಾಡ್ಕೊಂಡ್ ಬಂದಿರಿ. ಓಪಿ ಯಪ್ಪ ಎನಿಮಿ ಹಿಟ್ ಲಿಸ್ಟ್ ಹ್ಯಾಂಗರ್ ಕಡೆ ಅದಾನ್ರಿ, ಬಟ್ ಎನಿಮಿ ಅದಾನ್ರಿ. ಈ ಕ್ಯಾರೆಕ್ಟರ್ ಹೆಂಗೆ ಯೂಸ್ ಮಾಡೋದು ಅಂತ ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಒಪ್ಪಿ ನೋಡ್ರಿ, ಇಲ್ಲಿ ಈ ಕ್ಯಾರೆಕ್ಟರ್ ಆನ್ ಮಾಡಿದೆ. ಎನಿಮಿ ಎಲ್ಲ ಅದಾನ್ ಸೀದಾ ನೋಡ್ರಿ ಇಲ್ಲಿ. ಹಾಂ, ಇಲ್ಲೇ ಅದಾನ ನೋಡ್ರಿ. ಪೂರಾ ಎಲ್ಲ ಇದ್ರಾಗ ಗೊತ್ತಾಗ್ಬಿಡ್ತೈತ್ರಿ ಕಾಕ, ನಿನಗೆ ನಿನ್ನ ಕಡೆ ಬಂದ ಹೊಡ್ಯಾವನ. ಏ ಹುಲಿ ಹುಲಿ ಯಪ್ಪ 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 ಎಸ್. ಬರ್ರಿ ಗೈಸ್, ಇಲ್ಲಿ ಇವ್ನ್ ತೊಗೊಂಡೇನಿ. ಕ್ಯಾರೆಕ್ಟರ್ ಭಾರಿ ಯೂಸ್ ಆತ್ ನೋಡ್ರಿ ಈ ಸಲ. ಹಾಂ ಬರ್ರಿ ಗೈಸ್, ಮತ್ತೆ ಈ ಹಿಟ್ ಲಿಸ್ಟ್ದವ ಬರಾಕತ್ತಾನ ಅವ್ನು ಅವನು ಬರ್ರಿ, ಅವಂಗೊತ್ತು ಒಂದು ತೊಗೊಂಡು ಒಂದು ಗಜ್ಜ. ಹಾಂ, ಝೋನ್ಯಾಗ ಬರ್ಬೇಕು ಬರ್ರಿ ಅವನ. ಹಾಂ, ನಾವಂತೂ ಝೋನ್ಯಾಗ ಅದೇವಿ. ಬಾ ಕಕ್ಕ ಬಾ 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 ಕಕ್ಕ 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 ಬಾ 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 ಎಸ್ ಬರ್ರಿ. ಇವಂದು ಸೋನಿಯಾ ಆಕ್ಟಿವೇಟೆಡ್. ಯಾರು ಒಂದು ಹೆಸರು ಯಾವ ಲೇವ? ಹಾಂ, ಏ ಇವಂಗೆ ಹೊಡೆದಿರ್ಬೇಕು ನಾ ಪೀಕ್ನ್ಯಾಗ ಒಮ್ಮೆ ಹೊಡೆದನಲ್ಲ ಇವಂಗ. ಇವನೇ ಇರ್ಬೇಕಂತ ನಂದು ಅಂದಾಜಲ್ಲಿ. ಬರ್ರಿ ಗೈಸ್, ಇಲ್ಲಿ ಯಾವ ಆಫ್ಲೈನ್.
ಉಪ್ಪಿ ಇವಂಗೂ ಹೆಡ್ ಶಾಟ್. ಮತ್ತೆ ದೀಪಾ ಮಾಮ, ದೀಪಾ ದೀಪನ ಏನು ನೀನು ದೀಪಾನ? ಹಾಂ, ಬಂದ್ ಬಂದ್ ಸಾಯ್ತಿಯಲ್ಲೋ ನನ್ನ ಕೈಯಾಗ. ಬರ್ರಿ ಗೈಸ್, ಇಲ್ಲಿ ನಮ್ದು ಒಂಬತ್ತು ಕಿಲ್ ಆಗೈತಿ. ಯಪ್ಪ, ಏನೋ ತಿಳ್ಕೊಂಡಿದ್ದೆ ಮ್ಯಾಚ್ ಏನೋ ಆಗಾಕತೈತಿ. ಬರ್ರಿ ಗೈಸ್, ಕ್ಲಾಕ್ ಟವರ್ ತೋರಿಸಿದೆ, ಕ್ಯಾರೆಕ್ಟರ್ ಸ್ಕಿಲ್ ಯೂಸ್ ಮಾಡಿ ತೋರಿಸಿದೆ. ಈಗ ಗನ್ ಒಂದು ಉಳ್ದೈತ್ರಿ, ಅದು ಗನ್ ಚಾಲೆಂಜ್ ಒಂದು ಮಾಡ್ಬೇಕು. ಬರ್ರಿ, ಆ ಚಾಲೆಂಜ್ ಮಾಡ್ಬೇಕಂದ್ರೆ ಹರಿದ ಹನ್ನೆರಡು ಆಕೈತ್ರಿ. ಯಾಕಂದ್ರೆ ಆ ಗನ್ಯಾಗ ಬರೀ ಒಂದೇ ಬುಲೆಟ್. ಹಾಂ, ನಾವೆಲ್ಲಿ ನೋಡಿದ್ರೆ ಮುಂದೆ ನಾ ಅಂತೂ ಅದ್ರಾಗ ಸೋಲೋ ವರ್ಸಸ್ ಸ್ಕ್ವಾಡ್ ಅಂತೂ ಆಡೋದಿಲ್ಲ. ಫಸ್ಟ್ ಆಫ್ ಆಲ್ ಆಡಿದ್ರೆ ಒನ್ ವರ್ಸಸ್ ಒನ್ ಆಡ್ಬೋದು. ಓಕೆ, ಅದ್ರಾಗ ಟ್ರೈ ಮಾಡೋಕೆ ಹೈ ಹರಿದ ಹನ್ನೆರಡು ಆಕೈತ್ರಿ. ಇನ್ನು ಸೋಲೋ ವರ್ಸಸ್ ಸ್ಕ್ವಾಡ್ ಅಂದ್ರೆ ಮುಗ್ದ ಹೋತ, ಕತ್ತಿನ ಮುಗೀತು ಅಂದಂಗೆ. ಹಾಂ, ಬರ್ರಿ ಗೈಸ್, ಈಗ ಎನಿಮಿ ಎಲ್ಲದಾರ ಅವ್ರಿಗೂ ನೋಡ್ಕೊಂಡ್ ಬರೋಣ. ಅವ್ನು ಅವ್ನು ಹಿಟ್ಲಿಸ್ಟ್ ಹಿಟ್ಲಿಸ್ಟ್ ಮಾಡ್ಕೊಂಡು ಸಾಕಾತ್ರಿಪ್ಪ ನನಗೆ. ಇಲ್ಲೊಂದು ಹಿಟ್ಲಿಸ್ಟ್ ಮಾಡ್ಕೊಂಡು, ಬಟ್ ಮ್ಯಾಲಿಂತ್ರ ಎನಿಮಿ ಕಾಕಾ ಹಿಟ್ಲಿಸ್ಟ್ ಮಾಡ್ಕೊಂಡ್ಮೇಲೆ ಒಬ್ಬ ಮ್ಯಾಲಿಂತ್ರ ಎನಿಮಿ ಇಳ್ತಾನಲ್ಲೋ ನನ್ನ ಜೀವನ್ಯಾಗ. ಹಾಂ, ಅವಾಗ ಹಂಗಾತ ಯಪ್ಪ ಮ್ಯಾಲಿಂತ್ರ ಯಾರು ಥರ್ಡ್ ಪಾರ್ಟಿ ನಿಮ್ಮವ್ರು ಯಪ್ಪ ತಡಿ ಯೋ ಮಾರ, ಇಲ್ಲಿ ಸಾವಿ ಪರಿಸ್ಥಿತಿ ಆತಲ್ರಿ ಗೈಸ್ ನಂದು. ಹಾಂ ಹಾಂ, ಈ ಕಡೆ ಒಬ್ಬ ಇಳ್ಯಾಕತ್ತಾನ, ಆ ಕಡೆ ಒಬ್ಬ ಹೊಳ್ಯಾಕತ್ತಾನ, ಎಲ್ಲಿ ಸಾಯ್ಬೇಕು ನಾವು? ಹಾಂ, ಎಲ್ಲಿ ಎಲ್ಲಿ ಯಪ್ಪ ಇವು ಇಲ್ಲೇ ಬಂದ ಅಲ್ವೋ? ಏ ತಡಿಯು ಕಾಕ, ಏ ತಡಿಯು ಕಾಕ, ಬಾ ಬಾ, ಇಕ್ಕಿ ಯಾರ್ರಿ? ಏ ಅಂಟಿ, ನಿಮ್ಮ ಅಂಟಿ ಗುಂಟಿ ನಿನ್ನ ಚಡ್ಡಾಗ ನನ್ನ ಬಾಯಾಗ ಏನು? ಏ ಸೋನಿಯಾ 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 ನಿಮ್ಮವ್ರು ಸಾಯಿರ್ಲಿ ನೀವು. ಏ ಫ್ರೀ ಫೈರ್ ತಿರಿ ಮಾಕಿ, ಏ ಸೋನಿಯಾ ನಿಕಾಲ್ರಿ. ಓ ಏ ಏನು ಜೀವ ತಿನ್ನತ್ತಿರ್ಲಿ ನೀವು ಎಲ್ಲಾರು? ಸೋನಿಯಾ ದಿಮಿತ್ರಿ, ಸೋನಿಯಾ ದಿಮಿ ಐತಿಲ್ಲೋ ಅದ ಅವನು ಅವನ ಐತಿಲ್ಲದ. ಹಾಂ, ಬರೀ ಗೈಸ್, ಇವನು ಯಪ್ಪ ನನಗೆ ಏನೋ ಮಾರ್ಯ ತಡಿ ಇವು ಮಾರ್ಯ, ನೀ ಬ್ಯಾರೆ ಜೋಡಿ ಫೈಟ್ ಮಾಡತ್ತೇನೆ ತಗೊಂಡು ಲೋ ಮಾರ್ಯ, ನಾ ತಡಿಯಪ್ಪ, ನಾ ಝೋನ್ಯಾಗ ಬರ್ತೇನೆ ತಡಿ, ಸ್ವಲ್ಪ ಪುರ್ಸತ್ ಹಿಡ್ಕೋ. ಹಾಂ, ತಗೋನು ಒನ್ ಟ್ಯಾಪ್ ಹೊಡ್ಯಾಕ ಟ್ರೈ ಮಾಡತ್ತೀನಿ. ಹಾಂ, ತಗೋ. ಓಹೋ ಓಹೋ ಹೋ ಹೋ, ಈಗ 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 ಟೀಮ್ ಬೈ ಫಾಟ್. ಬರ್ರಿ ಗೈಸ್, ಇಲ್ಲಿ ನಮ್ದು ಹನ್ನೆರಡು ಕಿಲ್. ಹಾಂ, ಒಪ್ಪಿ ಬರ್ರಿ ಬರ್ರಿ ಬರ್ರಿ, ಎನಿಮಿ ಎಲ್ಲದಾರ ನೋಡ್ಕೊಂಬರೋ ಬರ್ರಿ. ಬಟ್ ಇಲ್ಲಿ ಎನಿಮಿ ಹೋದಾರಿ. ಹಾಂ, ಎನಿಮಿ ಓ ಓಹೋ ಕಾಕಾ ಯಪ್ಪ, ಓ ಇವನೇ ನಮ್ಮ ಹಿಟ್ಲಿಸ್ಟ್ ಕಾಕ. ನಮಸ್ತೆ ಕಾಕ, ಬಾಯ್ ಬಾಯ್ ಕಾಕ. ಬಂದ ಹಿಂಗೆ ಸತ್ ಹೋದ. ಬರ್ರಿ ಗೈಸ್, ಇಲ್ಲ ಹದಿಮೂರು ಕಿಲ್ ಲಾಸ್ಟ್, ಬರೀ ಐದು ಮೆಂಬರ್ಸ್ ಅದಾರ, ಎಲ್ಲದಾರ ನೋಡ್ಕೊಂಬರು ಬರ್ರಿ. ಅವ್ನು ಅವ್ನು ಕಾಕಾಗಳು ಇಲ್ಲಿ ನನಗೆ ಬಿಟ್ಟು ಫೈಟ್ ಆಡತ್ತಾರ್ರಿ. ಹಾಂ, ಅಲ್ಲಿ ಇಲ್ಲಿ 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 ನೋಡ್ರಿ, ಇಲ್ಲಿ ಫೈಟ್ ಆಡಕತ್ತಲ್ಲ ಆಲ್ರೆಡಿ. ಇವ್ ನೋಡ್ರಿ, ಇವ ಹಿಂದೆ ನೋಡು ಕಾಕ. ಹಾಂ, A K S S K S ಅಲ್ಲ, ಎ ಕೆ ಎಸ್ ಅಂತೀವ. ಹಾಂ, ಯಾ ಅಲ್ಲಿ ಮರೆ ನೀ ಹೊಸ. ಹಾಂ, ಬರ್ರಿ ಗೈಸ್, ಇಲ್ಲಿ ಮತ್ತೆ ಇನ್ನೊಂದು ಕಿಲ್ ತೊಗೊಂಡೆ. ಬಟ್ ಇನ್ನೂ ಮೂರು ಜನ ಅದಾರ್ರಿ. ಎಕಡೆ ಅದಾರ, ಝೋನ್ಯಾಗ ಅದಾರು, ಎಲ್ಲಿ ಅದಾರು ಒಂದು ತಿಳಿಯತ್ತಿಲ್ಲ. ಬಟ್ ಬಾಜು ಗ್ಲೂವೆಲ್ ಹತ್ತೈತಿ ಕಲ್ ಕಡೆ, ಅಲ್ಲೊಬ್ಬ ಎನಿಮಿ ಇರ್ಬೇಕು. ಬಟ್ ನಾ ಝೋನ್ಯಾಗ ಹೋಗಬೇಕ್ರಿ ಎನಿ ಕಾಸ್ಟಿಗೆ. ಫಸ್ಟ್ ಝೋನಿಗೆ ಹೋಗೋಣ, ಆಮೇಲೆ ಫೈಟ್ ತೊಗೊಳ್ಳೋಣ. ಯಾಕಂದ್ರೆ ಭಾಳ ರಿಸ್ಕಿ ಐತ್ರಿ, ಯಾಕಂದ್ರೆ ನನ್ನ ಕಡೆ ಓರಿಯನ್ ಇಲ್ಲ. ಹಾಂ, ಬಚಾವ್ ಆಗ್ಬೇಕಂದ್ರೆ ಇವು ನೋಡ್ರಿ, ಹೊಡ್ಯಾಕ ಸ್ಟಾರ್ಟ್ ಮಾಡಿದ ಆಲ್ರೆಡಿ, ಹಂಗೆ ಆಕೈತ್ರಿ. ಇವಂಗೆ ಹಿಂದಿನ ತನ ನಾವು ಹೊಡಿಬೇಕ್ರಿ ಗೈಸ್. ಈಗ ನಾನು ನೋಡಿರ್ಬೇಕವ ಭಾಡ್ಯಾನ ಕವಿದು ಅಂತ. ಹ್ಞೂ, ಬಾರ್ ಹೋಗಕ್ಕ, ಬಂದೆ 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 ಬ್ರೋ ಬಂದೆ, just two minutes give me. Okay, ನಾ ಬಂದು ನಿನ್ನ ಖತಮ್ ಮಾಡೋಕೆ ಎಲ್ಲದೀನಿ ಸ್ವಲ್ಪ ಮಗ ತೋರಿಸ್ನಿಂದ. ಹಾಂ, ಎಲ್ಲದಿಯೋ ಕಾಕ? ಇವ್ರು ಅದಾರ ಇಲ್ರಿ ಇವ್ರು? ಹಾಂ, ಮೂರು ಒಂದ ಸ್ಕ್ವಾಡ್ ಇದ್ರೆ ಸತ್ತ ಹೋಕ್ಕೇನ ನಾ ಮತ್ತೆ. ಓ ಝೋನ್ಯಾಗ ಯಪ್ಪ, ಇವ್ ನೋಡು, ಇವ ಒಂದ್ ಹೋತ. ಇವ್ ನೋಡು, ಏ ಇಲ್ಲ ಅದೇನು ಕಕನ.
ಕಾಣ ಕಾಣತೇನೆ ಕಾಣತೇನಿಲ್ಲ, ನೀನು ಇಲ್ಲ ಆಕಿ. ಬರ್ರಿ ಗೈಸ್, ಇಲ್ಲಿ ನಮ್ದು ಪೂರ ಖತರ್ನಾಕ್ ಇನ್ನೊಬ್ಬ ಟೀಮ್ ಪ್ಲೇಯರ್ ಎಲ್ಲಿ ಹೋದ ಗೊತ್ತಾಗಿಲ್ರಿ ನನಗೆ. ಬರ್ರಿ, ಇಲ್ಲಿ ಬೂಯಾ ಆಗೈತಿ. New update first match. Video ಇಷ್ಟ ಆಗೈತೆ ಅಂತ ತಿಳ್ಕೊತೆ. ನೀವು ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಟೇಕ್ ಕೇರ್ ಅನ್ಕೊ. Thanks for watching. Please guys, down ಬೀಳತೈತಿ channel, please support ಮಾಡ್ರಿ. ಬಾಯ್ ಬಾಯ್ ಗೈಸ್, ಜೈ ಕರ್ನಾಟಕ ಮಾತೆ.